ಉದಯಗಿರಿ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಾಮಫಲಕ ಅನಾವರಣ, ಗ್ರಾಮಕ್ಕೆ ವಿದ್ಯಾರ್ಥಿಗಳಿಗೆ ಸಹಕಾರ ಶಾಸಕ ಡಿ ರವಿಶಂಕರ್. ಸಾಲಿಗ್ರಾಮ ತಾಲೂಕು ಗಡಿಭಾಗದಲ್ಲಿರುವ ಉದಯಗಿರಿ ಗ್ರಾಮದಲ್ಲಿ ಶಾಸಕರಾದ ಡಿ ರವಿಶಂಕರ್ ಅವರು ಭಾನುವಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಾಮಫಲಕ ಅನಾವರಣ ಮಾಡಿ ಮಾತನಾಡಿದರು. ಭಾರತಕ್ಕಾಗಿ ವಿಶ್ವವೇ ಮೆಚ್ಚುವಂತಹ ಸಂವಿಧಾನವನ್ನು ಬರೆದುಕೊಟ್ಟವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಆದರೆ ಸಂವಿಧಾನದ ಆಶಯಗಳಂತೆ ತಕ್ಕಂತೆ ಬದುಕುತ್ತಿದ್ದೇವೆಯೇ ಎಂಬ ಬಗ್ಗೆ ಅವಲೋಕನ ಮಾಡಿಕೊಳ್ಳಬೇಕಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಏನೇನು ಸಮಸ್ಯೆಗಳಿವೆ, ಸ್ವಾತಂತ್ರ್ಯ ಬಂದ ಮೇಲೆ ದೇಶ ಯಾವ ರೀತಿ ಇರಬೇಕು ಎಂಬ ವಿಚಾರದ ಕಲ್ಪನೆ ಇಟ್ಟುಕೊಂಡಂತಹ ಮಹಾನ್ ವ್ಯಕ್ತಿ ಅಂಬೇಡ್ಕರ್ ಅವರು. ಕೇವಲ ದಲಿತರ ಬಗ್ಗೆ ಯೋಚನೆ ಮಾಡದೆ ಸಮಾಜದ ಏಳಿಗೆಗಾಗಿ ಜೊತೆಯಾಗಿ ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ಯುವ ಯೋಚನೆ ಮಾಡಿದವರು. ಶತಮಾನಗಳಿಂದ ತುಳಿತಕ್ಕೆ ಒಳಗಾದ ದಲಿತ ಸಮುದಾಯವನ್ನು ಹಂತ ಹಂತವಾಗಿ ಮೇಲೆತ್ತುವ ಕಾರ್ಯಕ್ರಮ ಮಾಡಿದರೆ ಹೊರತು ಬೇರೆಯವರನ್ನು ತುಳಿಯುವ ಕೆಲಸ ಮಾಡಲಿಲ್ಲ. ಅವರ ಆಶಯಗಳಂತೆ ನಡೆದರೆ ಭಾರತ ವಿಶ್ವಗುರುವಾಗಿ ಬೆಳೆಯುವುದನ್ನು ಯಾರಿಂದಲೂ ತಡೆಯಲಾಗದು ಎಂದು ಹೇಳಿದರು. ಅಂಬೇಡ್ಕರ್ ಅವರು ದೇಶದ ಮೊದಲ ಕಾನೂನು ಮಂತ್ರಿ, ಎಲ್ಲ ಸಮುದಾಯಗಳ ಏಳಿಗೆಗೆ ಹಾಗೂ ಹೆಣ್ಣು ಮಕ್ಕಳ ಏಳಿಗೆಗೆ ಶ್ರಮಿಸಿದವರು. ಅವರ ಆದರ್ಶ ತತ್ವಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂದು ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮತ್ತು ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ C P Ramesh, Anasoge Nagaraj, M T Kumar, Gayanahalli Mohan, Kanti Kumar, D S S Doddakadnur Somashekar, Hebbal Diwakar, Kallimudnahalli Chandru, ನಿವೃತ್ತ ಪ್ರಿನ್ಸಿಪಾಲ್ ಕೃಷ್ಣ, ರಾಂಪುರ ಲೋಕೇಶ್, ಭೀಮಾರ್ಮಿ ಗುರುಸ್ವಾಮಿ, ಬೇರಿಯ ಕೃಷ್ಣಪ್ಪ, ಪುಟ್ಟಣ್ಣಯ್ಯ, ಇನ್ನು ಸಂಘದ ಗೌರವಾಧ್ಯಕ್ಷರಾದ ರಾಮಚಂದ್ರ, ಅಧ್ಯಕ್ಷರಾದ ಅಜ್ಜವರಯ್ಯ, ಉಪಾಧ್ಯಕ್ಷರಾದ ರಮೇಶ್, ಕಾರ್ಯದರ್ಶಿ ರವಿ, ಖಜಾಂಚಿ ಹರೀಶ್, ಸಂದೀಪ್, ನಿರ್ದೇಶಕರುಗಳಾದ ರಾಮಯ್ಯ, ಸ್ವಾಮಯ್ಯ ಸೇರಿದಂತೆ ಮುಖಂಡರು, ಮಹಿಳೆಯರು ಹಾಜರಿದ್ದರು. ವಿಶ್ವಜ್ಞಾನಿ ಕಲಾ ತಂಡದವರಾದ ರಂಗಸ್ವಾಮಿ, ರಘು, ರವಿ, ಅನಸೋಗೆ ಮಂಜುನಾಥ್ ಇವರಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನಾಧಾರಿತ ಗಾಯನ ಕಾರ್ಯಕ್ರಮ ನಡೆಸಲಾಯಿತು. ಆರ್ಜೆ ನ್ಯೂಸ್ ಜೊತೆ ಬಸವರಾಜು, ಸಾಲಿಗ್ರಾಮ.
ಇಂದ ಬಂದು ಈ ಒಂದು ನಮ್ಮ ಉದಯಗಿರಿ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಯುವಕರ ಸಂಘ ಮತ್ತು ನಾಮಫಲಕ ಅನಾವರಣ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷ ಬಂದು ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ಅತಿಥಿ ಗಣ್ಯ ಮಾನ್ಯರ ಜೊತೆಯಲ್ಲಿ ಉದ್ಘಾಟನೆ ಮಾಡಿ ನಾಮಫಲಕವನ್ನು ಅನಾವರಣ ಮಾಡಿದ್ದೀವಿ. ತುಂಬ ಸಂತೋಷ ಆಗ್ತಾ ಇದೆ. ತಡವಾಗಾದರೂ ಕೂಡ ಇವತ್ತು ನಮ್ಮ ಸಂಘ ಅಸ್ತಿತ್ವಕ್ಕೆ ಬಂದಿದೆ. ಇದು ಬಹಳ ದಿನಗಳ ಹಿಂದೆಯೇ ಬರಬೇಕಾಯಿತು. ಇವತ್ತು ನಮಗೆ ದಾರಿದೀಪವಾಗಿರ್ತಕ್ಕಂಥವ್ರು ನಮ್ಮ ಏನು ಇವತ್ತು ಇಲ್ಲಿ ನಿಂತು ಶಾಸಕನಾಗಿ ನಿಮ್ಮ ಮುಂದೆ ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ ಅದು ನನಗೆ ಅಂಬೇಡ್ಕರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಭಿಕ್ಷೆಯ ಮೂಲಕವಾಗಿ ಅವರು ಸಂವಿಧಾನವನ್ನ ರಚನೆ ಮಾಡ್ತಾ ಇದ್ದಿದ್ರೆ ನಾನು ಬಹುಶಃ ಇಲ್ಲಿ ನಿಲ್ಲಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನಾವೆಲ್ಲ ಇಲ್ಲಿ ಕೂತು ನೆಮ್ಮದಿಯಾಗಿ ಈ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಇನ್ನ ಹಿಂದಿನ ಪರಿಸ್ಥಿತಿಯಲ್ಲೇ ನಾವು ವಾಸವನ್ನ ಮಾಡುವಂತ ಸ್ಥಿತಿಲಿ ಇವತ್ತು ಕೂಡ ಇರ್ತಾ ಇದ್ವಿ. ಜೀತದ ಪದ್ಧತಿಗಳು ಏನ್ ಹಿಂದೆ ಸ್ವತಂತ್ರ ಭಾರತದ ಪೂರ್ವದಲ್ಲಿ ಯಾವ ರೀತಿ ಇದ್ವಿ ಆ ರೀತಿಲೇ ಇರಬೇಕಾಯ್ತು. ಇವತ್ತು doctor Baba Saheb B R Ambedkar ಅವರು ಇವತ್ತು ದೊಡ್ಡ ಜವಾಬ್ದಾರಿಗಳನ್ನು ಹೊತ್ಕೊಂಡು ನಮ್ಮ ದೇಶಕ್ಕೆ ಸೂಕ್ತವಾದಂಥ ರೀತಿಲಿ ಸಂವಿಧಾನವನ್ನ ರಚನೆ ಮಾಡಿಕೊಡ್ಬೇಕಂತೇಳಿ ಜವಾಬ್ದಾರಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಬಹಳಷ್ಟು ಜನ ಇದರಲ್ಲಿ ಬಿಟ್ಟು ಹೋದ್ರು. ಬಿಟ್ಟು ಹೋದ್ರು ಕೂಡ ಇವರು ಎದೆಗುಂದಲಿಲ್ಲ. ಇವರು ಎಲ್ಲ ರೀತಿಯ ಜವಾಬ್ದಾರಿಗಳನ್ನು ಹೊತ್ಕೊಂಡು ನಾನು ನಮ್ಮ ದೇಶಕ್ಕಾಗಿ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಶೋಷಿತ ವರ್ಗದವರಿಗೆ ಒಂದು ಉತ್ತಮವಾದ ಬದುಕನ್ನ ಕಟ್ಕೊಡ್ಬೇಕಂತೇಳಿ ಅವರೇನು ಕನಸನ್ನು ಕಂಡಿದ್ರು, ಆ ಕನಸನ್ನ ಸಾಕಾರ ಮಾಡಬೇಕಾದ್ರೆ ಸಂವಿಧಾನದ ಅಡಿಯಲ್ಲಿ ಮಾತ್ರ ಸಾಧ್ಯ ಅಂತಕ್ಕಂಥ ನಿಟ್ಟಲ್ಲಿ ಅವರು ತಿಳುವಳಿಕೆಯನ್ನು ಪಡೆದು ಅದರ ಅಡಿಯಲ್ಲಿ ಸಂವಿಧಾನವನ್ನ ಉತ್ತಮವಾದ ರೀತಿಯಲ್ಲಿ ಎಲ್ಲ ಜನರಿಗೂ ಒಪ್ಪುವಂತ ಸಂವಿಧಾನವನ್ನ ಇವತ್ತು ಹಲವಾರು ದೇಶಗಳಲ್ಲಿ ಹೋಗಿ ಅಧ್ಯಯನವನ್ನು ಮಾಡಿ ಹಲವಾರು ಹಿರಿಯರ ಮಾರ್ಗದರ್ಶನ ಪಡೆದು ಸಲಹೆಗಳನ್ನು ಪಡೆದು ನಮ್ಮ ದೇಶದಲ್ಲಿರ್ತಕ್ಕಂಥ ಹಲವಾರು ಧರ್ಮದವರು ವಾಸ ಮಾಡ್ತಾ ಇದ್ದಾರೆ, ಹಲವಾರು ಜಾತಿ ಜನಾಂಗದವರು ಮಾತ್ರ ವಾಸ ಮಾಡ್ತಾ ಇದ್ದಾರೆ, ಹಲವಾರು ಭಾಷಿಕರು ವಾಸ ಮಾಡುವಂತ ನಮ್ಮ ದೇಶಕ್ಕೆ ಸೂಕ್ತವಾದ ರೀತಿಯಲ್ಲಿ ಸಂವಿಧಾನವನ್ನು ಕೊಡುವಂತ ನಿಟ್ಟಲ್ಲಿ ಎಲ್ಲ ರೀತಿಯಾಗಿ ಗಣ ಎಲ್ಲ ರೀತಿಯ ವಿಚಾರಗಳನ್ನ ಗಣನೆಗೆ ತಗೊಂಡು ಉತ್ತಮವಾದ ಸಂವಿಧಾನವನ್ನ ನಮ್ಮೆಲ್ಲರಿಗೂ ಕೂಡ ಅರ್ಪಣೆ ಮಾಡಿ ಅದರ ಮುಖೇನ ನಮ್ಗೆ ಹಕ್ಕುಗಳನ್ನ ಕೊಟ್ಟು ನಮ್ಮನ್ನ ಒಂದು ಶಕ್ತಿಯುತರಾಗಿ ಬಲಿಷ್ಠವಾಗಿ ಬದುಕನ್ನ ಮಾಡುವಂತ ಒಂದು ಶಕ್ತಿಯನ್ನ ಇವತ್ತು ಕೊಟ್ಟಿದ್ದಾರೆ. ಇವತ್ತು ನಿಂತು ನಾನು ಇಲ್ಲಿ ಮಾತಾಡ್ತಾ ಇದೀವಿ ಅಂತ ಹೇಳಿದ್ರೆ ಅದು ನಮ್ಗೆ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಶಕ್ತಿ. ಈ ಶಕ್ತಿ ಉಪಯೋಗಿಸ್ಕೊಂಡು ಏನ್ ಮಾಡ್ಬೇಕು ನಾವು? ಇವತ್ತು ಸಂಘವನ್ನ ಸ್ಥಾಪನೆ ಮಾಡಿದಿರಿ, ಸಾಮಾಜಿಕ ಸ್ಥಿತಿಗತಿಗಳನ್ನ ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಲ್ಲಿ ಈ ಒಂದು ಸಂಘವನ್ನ ಸ್ಥಾಪನೆ ಮಾಡಿದಿರಿ, ಹೌದಾ ಇಲ್ವೋ? ಇವತ್ತು ನಮ್ಮ ಏನು ಹೇಳಿದ್ರು ಈಗ ತಾನೆ ರಾಮಚಂದ್ರರು, ನಾವು ಗುಳಿನತ್ ಕುಪ್ಪೆಯಲ್ಲಿ ಇದ್ವಿ, ಅಲ್ಲಿಂದ ಬಂದು ಇಲ್ಲಿಗೆ ಬೇರೆ ಬೇರೆ ಕಾರಣಗಳಿಂದ ಈಗ ಒಂದು ಸ್ಥಳಾಂತರ ಮಾಡಿಕೊಂಡು ಇಲ್ಲಿ ನಮ್ಮ ಒಂದು ಬಡಾವಣೆಯನ್ನ ನಿರ್ಮಾಣ ಮಾಡಿ ಈ ಒಂದು ಬಡಾವಣೆಗೆ ಹೆಸರನ್ನ ಉದಯವಾಯಿತು ಅಂತಕ್ಕಂಥ ನಿಟ್ಟಲ್ಲಿ ಉದಯಗಿರಿ ಅಂತಕ್ಕಂಥ ನಿಟ್ಟಲ್ಲಿ ಸ್ಥಾಪನೆ ಆಗಿದೆ ಅಂತಕ್ಕಂಥ ವಿಚಾರವನ್ನು ಕೂಡ ಹೇಳಿದ್ರು. ಆ ನಿಟ್ಟಲ್ಲಿ ಈ ಒಂದು ಉದಯಗಿರಿಯಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಎಲ್ಲರೂ ಜನ ಉತ್ತಮವಾದ ಬದುಕನ್ನ ಮಾಡಬೇಕು, ತನ್ಮೂಲಕ ಒಂದು ಉತ್ತಮ ಸ್ಥಿತಿಗತಿಗಳನ್ನ ನಮ್ಮ ಮನೆಯಲ್ಲಿ ನಿರ್ಮಾಣ ಮಾಡಿ ನಮ್ಮ ಮಕ್ಕಳನ್ನ ಯಾವ ರೀತಿಯಾಗಿ ಮಾಡಬೇಕು. ಅಂಬೇಡ್ಕರ್ ಅವ್ರು ಯಾವ ರೀತಿ ಕನಸನ್ನ ಕಂಡಿದ್ರು ಹೇಳಿ?
ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ಯುವಕ ಯುವತಿಯರನ್ನ ಉತ್ತಮವಾದ ರೀತಿಯಲ್ಲಿ ಶಿಕ್ಷಣವನ್ನು ಕೊಡಿಸ್ಬೇಕು, ಶಿಕ್ಷಣದಲ್ಲೇ ಈ ದೇಶದಲ್ಲಿ ದೊಡ್ಡ ಕ್ರಾಂತಿಯನ್ನ ಮಾಡಬೇಕಂತಕ್ಕಂಥ ನಿಟ್ಟಲ್ಲಿ ಅವ್ರು ಹೇಳಿದ್ರು. ನಿಜನ ಇಲ್ವೋ? ಆ ಏನ್ ಮಾಡ್ಬೇಕೀಗ ಹೇಳಿ? ಏನ್ ಮಾಡ್ಬೇಕು ಹೇಳಿ? ಚೆನ್ನಾಗಿ ಓದ್ಬೇಕು. ಯಾರು ಹೇಳ್ತಾ ಇರೋದು? ಎಲ್ಲ ರೀತಿಯ ಸಹಕಾರಗಳನ್ನು ಕೊಟ್ಟು ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಏನೆಲ್ಲ ಅನುಕೂಲತೆಗಳನ್ನು ಮಾಡಬೇಕು ಅವೆಲ್ಲವನ್ನು ಕೂಡ ಮಾಡಿಕೊಟ್ಟು ಉತ್ತಮವಾದ ಶಿಕ್ಷಣವನ್ನು ಕೊಡಿಸುವಂಥ ನಿಟ್ಟಲ್ಲಿ ಎಲ್ಲ ರೀತಿಯಾಗಿ ಮಾಡಬೇಕಲ್ವಾ? ಮಾಡ್ತಿರ್ತಾರೆ. ಇವತ್ತು ಉದಯಗಿರಿ ಗ್ರಾಮದಲ್ಲಿ ಯಾರೇ ಏನೇ ಸಂದರ್ಭದಲ್ಲಿ ಶಿಕ್ಷಣದ ಸಂಬಂಧಪಟ್ಟ ಹಾಗೆ ಏನೇ ಸಹಾಯ ಬೇಕಾದರೂ ನಾನು ನಿಮ್ಮ ಜೊತೆಯಲ್ಲಿ ನಿಮ್ಮ ಮನೆಯ ಮಗನಾಗಿರ್ತೇನೆ. ಎಲ್ಲ ರೀತಿಯ ಏನು ಸವಲತ್ತುಗಳು ಬೇಕು ಉತ್ತಮ ಶಿಕ್ಷಣವನ್ನು ಪಡೀಲಿಕ್ಕೆ ಅದನ್ನು ನಾನು ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇದರ ಜೊತೆಯಲ್ಲಿ ಇಲ್ಲಿ ಸ್ಥಳೀಯ ಮುಖಂಡರಾಗಿರ್ತಕ್ಕಂಥ ಸಿ ಪಿ ರಮೇಶ್ ಅಣ್ಣನವರು ಕೂಡ ಇರ್ತಾರೆ. ಅವರು ನಿಮ್ಮ ಜೊತೆಯಲ್ಲಿ ನಿರಂತರವಾಗಿ ಇಲ್ಲೇ ಬೇರೆಯದಲ್ಲಿ ಯಾವಾಗಲೂ ಸಿಗ್ತಾ ಇರ್ತಾರೆ, ಆಯ್ತಾ? ಅವರನ್ನು ಕೂಡ ಉಪಯೋಗಿಸ್ಕೊಂಡು ಇನ್ನೂ ಹಲವಾರು ಮುಖಂಡರುಗಳೆಲ್ಲರೂ ಕೂಡ ಇದ್ದಾರೆ. ಎಲ್ಲರಲ್ಲೂ ಕೂಡ ಉಪಯೋಗಿಸ್ಕೊಂಡು ನಮ್ಮ ಮಕ್ಕಳಿಗೆ ಉತ್ತಮ ಅಂತ ಬದುಕನ್ನು ಕಟ್ಟಬೇಕು. ಅವರು ದೇಶವನ್ನ ಮುನ್ನಡೆಸುವಂತ ದೊಡ್ಡ ಮಟ್ಟದ ಅಧಿಕಾರಿಗಳಾಗ್ಬೇಕು. ಅಧಿಕಾರಿಗಳಾಗಿ ನಮ್ಮ ದೇಶದ ಬದಲಾವಣೆಯನ್ನ ಮಾಡಬೇಕು. ದೊಡ್ಡ ದೊಡ್ಡ ಎತ್ತರಕ್ಕೆ ನಮ್ಮ ದೇಶವನ್ನ ಕೀರ್ತಿ ಪತಾಕೆಯನ್ನ ಹಾರಿಸ್ಬೇಕು ಅಂತಕ್ಕಂಥ ನಿಟ್ಟಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಿತ್ತು. ಆ ಒಂದು ಕನಸನ್ನ ಸಾಕಾರಗೊಳಿಸುವಂತ ನಿಟ್ಟಲ್ಲಿ ತಾವೆಲ್ಲ ಮಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡಿಕೊಂಡು.
ಸಮಾನತೆಯನು ನಿನ್ನಾಲೆ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನೊಂದ ಜನರಿಗೆ.